Hello friends, welcome back to my channel. ನಿಮ್ಮ ಸ್ಕಿನ್ ಕೂಡ ತುಂಬಾ ವೈಟಾಗಿ ಹೊಳೆಬೇಕಾ? ಹಾಗಾದರೆ ನೀವು ಕೂಡ ಈ ಒಂದು ಪ್ರಾಡಕ್ಟ್ಸ್ನ, ಬ್ಯೂಟಿ ಟಿಪ್ಸ್ನ ಯೂಸ್ ಮಾಡೋ ಬದಲು ಬ್ಯೂಟಿ ಪ್ರಾಡಕ್ಟ್ಸ್ನ ಎಷ್ಟೆಲ್ಲ ನಾವು ಯೂಸ್ ಮಾಡ್ಕೋತಾ ಹೋಗ್ತೇವೆ, ಅದರಿಂದ ಕೂಡ ನಮ್ಮ ಸ್ಕಿನ್ ತುಂಬಾ ಕೆಟ್ಟದಾಗಿ ಹೋಗುತ್ತೆ ಹಾಗೂ ನಮ್ಮ ಸ್ಕಿನ್ಗೂ ಕೂಡ ಸೈಡ್ ಎಫೆಕ್ಟ್ ಬೀಳುತ್ತೆ. ಎಷ್ಟಂತ ಪಿಂಪಲ್ಸ್ ಆಗಿರುತ್ತೆ ಅಂತ ನೀವು ಕೂಡ ನೋಡ್ಬೋದು. ಇವಾಗಲಂತೂ ತುಂಬ ಜನಕ್ಕೆ ತುಂಬ ಟ್ಯಾನಿಂಗ್ ಆಗೋದು ಅಥವಾ ಪಿಂಪಲ್ಸ್ಗಳು ತುಂಬಾ ಆಗ್ತಾ ಇರೋದು. ಹಾಗಂದರೆ ಇವತ್ತೊಂದು ನಾನು ಹೊಸ ಒಂದು ಫೇಸ್ ಪ್ಯಾಕ್ನ ಹೇಳ್ಕೊಡ್ತಾ ಇರೋದು. ಅದು ಕೂಡ ನಾನು ಬಾಳೆಹಣ್ಣಿಂದ ನಾನು ಎಷ್ಟೆಲ್ಲ ಯೂಸಸ್ ಇದೆ ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ನಮ್ಮ ಸ್ಕಿನ್ಗಂತೂ ತುಂಬಾ ಎಫೆಕ್ಟಿವ್ ಆಗಿ ಈ ಒಂದು ಬಾಳೆಹಣ್ಣಿನ ಫೇಸ್ ಪ್ಯಾಕ್ ವರ್ಕ್ ಮಾಡುತ್ತೆ. ಹಾಗಾದರೆ ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ಬೋದು, ನಾನಿಲ್ಲಿ ಹಣ್ಣಾಗಿರುವಂಥ ಬಾಳೆಹಣ್ಣನ್ನ ಯೂಸ್ ಮಾಡ್ಕೋತಾ ಇರೋದು. ಚೆನ್ನಾಗಿ ಹಣ್ಣಾಗಿರಬೇಕು ಅಂತವಂತೂ ಬಾಳೆಹಣ್ಣನ್ನ ನಾನಿವತ್ತು ತೊಗೊಳ್ತಾ ಇರೋದು. ಒಂದು ಬಾಳೆಹಣ್ಣಿದ್ರೆ ಸಾಕು ಸ್ನೇಹಿತರೆ. ಹೀಗೆ ಅದರ ಸಪ್ಪೆನ ತಿಳ್ಕೊಂಡು ನಾನು ಅದರಲ್ಲಿರುವ ಅರ್ಧದಷ್ಟು ಬಾಳೆಹಣ್ಣನ್ನ ಯೂಸ್ ಮಾಡ್ಕೋತಾ ಇರೋದು. ಅಷ್ಟಾದರೆ ಸಾಕು. ನಿಮ್ಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ಬಾಳೆಹಣ್ಣಲ್ಲಿ ತುಂಬಾ ಪ್ರೋಟೀನ್ಸ್ಗಳಿರುತ್ತೆ. ನಮ್ದು ಇವಾಗಲಂತೂ ನಾವು ಎಷ್ಟೆಲ್ಲ ಆಹಾರ ಯೂಸ್ ಮಾಡ್ತಾ ಇರ್ತೇವೋ ಅದು ಕೂಡ ಆಯಿಲಿ ಆಹಾರನ ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ ತುಂಬಾ ಸೈಡ್ ಎಫೆಕ್ಟ್ಗೆ ಒಳಗಾಗುತ್ತೆ ಸ್ನೇಹಿತರೆ. ಅದರಿಂದ ಈ ಒಂದು ಬಾಳೆಹಣ್ಣಲ್ಲಿರುವ ಪ್ರೋಟೀನ್ಸ್ ಕೂಡ ನಮ್ಮ ಸ್ಕಿನ್ಗೆ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಅರ್ಧದಷ್ಟು ಬಾಳೆಹಣ್ಣನ್ನ ತೊಗೊಂಡು ಈ ರೀತಿ ಮ್ಯಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಅದು ಚೆನ್ನಾಗಿ ಹಣ್ಣಾಗಿದ್ರೆ ನಮ್ಮ ಸ್ಕಿನ್ಗೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಗಟ್ಟಿಯಾಗಿರೋ ಬಾಳೆಹಣ್ಣನ್ನ ತೊಗೊಳ್ಳೋಕೆ ಹೋಗಬೇಡಿ, ಚೆನ್ನಾಗಿ ಹಣ್ಣಾಗಿರುವಂಥ ಬಾಳೆಹಣ್ಣನ್ನ ಯೂಸ್ ಮಾಡ್ಕೊಳ್ಳಿ. ನೋಡ್ಬೋದು ಯಾವ ರೀತಿ ನಾನು ಇದನ್ನು ಮ್ಯಾಶ್ ಮಾಡ್ಕೋತಾ ಇರೋದು ಅಂತ. ಚೆನ್ನಾಗಿ ಈ ಒಂದು ಬೆಣ್ಣೆ ಥರ ಆಗಬೇಕು ಅಷ್ಟು ಅಲ್ಲಿವರೆಗೂ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗಿ ಸ್ನೇಹಿತರೆ. ಚೆನ್ನಾಗಿ ಒಂದು ಪೇಸ್ಟ್ ರೆಡಿ ಆಗುತ್ತೆ. ಇದರಿಂದ ಅಷ್ಟೊಂದು ಇದರಿಂದ ಯೂಸಸ್ ಇದೆ ಒಂದು ಬಾಳೆಹಣ್ಣಿಂದ ನಮ್ಮ ಸ್ಕಿನ್ಗೆ. ಚೆನ್ನಾಗಿ ಹೊಳಪು ಕೂಡ ಕೊಡುತ್ತೆ ಹಾಗೂ ನಮ್ಮ ಸ್ಕಿನ್ನಲ್ಲಿರುವ ಬ್ಲ್ಯಾಕ್ ಹೆಡ್ಸ್ ಹಾಗೂ ವೈಟ್ ಹೆಡ್ಸ್ ಕೂಡ ಇದರಿಂದ ರಿಮೂವ್ ಆಗ್ತಾ ಹೋಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಈ ಒಂದು ಬಾಳೆಹಣ್ಣಿನ ಪೇಸ್ಟ್ ಇವಾಗ ರೆಡಿ ಆಗೋಗ್ಬಿಟ್ಟಿದೆ ಅಂತ. ಈ ಒಂದು ಬಾಳೆಹಣ್ಣು ನಮ್ಮ ದೇಹಕ್ಕೆ ಎಷ್ಟೆಲ್ಲ ಪ್ರೋಟೀನ್ಸ್ಗಳು ನೀಡುತ್ತೆ ಅಷ್ಟೇ ಅದಕ್ಕಿಂತ ಜಾಸ್ತಿಯಾಗಿ ನಮ್ಮ ಸ್ಕಿನ್ಗೂ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ ಸ್ನೇಹಿತರೆ. ಹಾಗೂ ನಮ್ಮ ಸ್ಕಿನ್ ಸಾಫ್ಟ್ ಆಗುತ್ತೆ ಇದರಿಂದ. ನಾವು ಎಷ್ಟೆಲ್ಲ ಇವಾಗಲಂತೂ ಹಬ್ಬಗಳಂತೂ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ, ಅದರಲ್ಲಿ ಕೆಲಸ ಮಾಡಿಬಿಟ್ಟು ನಮ್ಮ ಸ್ಕಿನ್ ಕೂಡ ಟ್ಯಾನಿಂಗ್ ಆಗೋದು ಹಾಗೂ ತುಂಬಾ ಡಸ್ಟ್ಗಳು ಕುಂತು ಹೋಗೋದ್ರಿಂದ ನಮ್ಮ ಸ್ಕಿನ್ ಡಲ್ ಆಗೋಗುತ್ತೆ ಸ್ನೇಹಿತರೆ. ಅದರಿಂದ ಈ ಒಂದು ನೀವು ಕೂಡ ಈ ಬಾಳೆಹಣ್ಣಿನ ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಬಹುದು. ಅಷ್ಟೊಂದು ಇದರಲ್ಲಿ ಪ್ರೋಟೀನ್ಸ್ಗಳು ಇರುತ್ತೆ ಹಾಗೂ ನಾವು ಎಷ್ಟೇ ನಮ್ಮ ಸ್ಕಿನ್ ಡಿಹೈಡ್ರೇಷನ್ ಆಗಿದ್ರೂ ಕೂಡ ಅದು ಕೂಡ ಸಾಫ್ಟ್ ಆಗುತ್ತೆ ನಮ್ಮ ಸ್ಕಿನ್ ಕೂಡ. ಹಾಗೂ ಬೇಗನೆ ವೈಟ್ ಆಗೋಗುತ್ತೆ. ಈ ಒಂದು ಬಾಳೆಹಣ್ಣು ಫೇಸ್ ಪ್ಯಾಕ್ನ ನೀವು ಯೂಸ್ ಮಾಡ್ಕೋತಾ ಬಂದರೆ ಸಾಕು. ಯಾವುದೇ ಒಂದು ಕೆಮಿಕಲ್ ವಸ್ತುನ ಯೂಸ್ ಮಾಡೋ ಬದಲು ಈ ರೀತಿ ನ್ಯಾಚುರಲ್ ಆಗಿ ನಾವು ಮನೆಯಲ್ಲಿ ಯೂಸ್ ಮಾಡಿರುವಂಥ ಒಂದು ಫೇಸ್ ಪ್ಯಾಕ್ನ ಯೂಸ್ ಮಾಡ್ಕೋತಾ ಹೋಗಿ ಸ್ನೇಹಿತರೆ. ಹಾಗಾದರೆ ಈ ಒಂದು ಪೇಸ್ಟ್ ರೆಡಿ ಆದ ನಂತರ ನಾನು ಇದರೊಳಗಡೆ ಹನಿನ ಯೂಸ್ ಮಾಡ್ಕೋತಿರೋದು. ಹನಿ ಕೂಡ ನಮ್ಮ ಸ್ಕಿನ್ನಲ್ಲಿರುವ ಎಲ್ಲ ಪಿಗ್ಮೆಂಟೇಷನ್ ಕೂಡ ಕಡಿಮೆ ಆಗುತ್ತೆ ಹಾಗೂ ನಮ್ಮ ಸ್ಕಿನ್ ಕೂಡ ವೈಟ್ ಆ್ಯಂಡ್ ಸಾಫ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹನಿನ ಆ್ಯಡ್ ಮಾಡ್ಕೊಂಡಿರೋದು. ಹನಿ ಹಾಕೊಂಡ ನಂತರ ಚೆನ್ನಾಗಿ ಹೀಗೆ ಕಲಿಸ್ಕೊಳ್ಬೇಕು. ನೋಡ್ಬೋದು, ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗೋಗ್ಬಿಟ್ಟಿದೆ ಬಾಳೆಹಣ್ಣಿಂದಂತ. ಈ ಎರಡು ಇಂಗ್ರೀಡಿಯೆಂಟ್ಸ್ನ ಹಾಕೊಂಡಿದ ನಂತರ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ಏನು ಹಾಕ್ಕೊಳ್ತಾ ಇರುತ್ತೇನೆ ಅಂದರೆ ಇದರೊಳಗಡೆ ನಾನು ಲೆಮನ್ನ ಆ್ಯಡ್ ಮಾಡ್ಕೋತಾ ಇರೋದು. ಲೆಮನ್ ಜ್ಯೂಸ್ ಒಂದು ಸ್ವಲ್ಪನ ಕಟ್ ಮಾಡಿಕೊಂಡು ಅದರೊಳಗಡೆ ಆ್ಯಡ್ ಮಾಡ್ಕೊಳ್ಬೇಕು. ಲೆಮನ್ನ ಯಾಕೆ ಯೂಸ್ ಮಾಡಬೇಕು ಅಂದರೆ ಸ್ನೇಹಿತರೆ, ನಮ್ಮ ಸ್ಕಿನ್ನಲ್ಲಿ ಎಷ್ಟೇ ಮೊಡವೆಗಳ ಆಗಿರುವಂಥ ಎಷ್ಟೇ ಕಪ್ಪು ಕಲೆಗಳು ಹೋಗ್ತಾನೆ ಇಲ್ಲ ಏನು ಯೂಸ್ ಮಾಡಿದ್ರು ಅಂದರೆ ಆ ಒಂದು ಕಪ್ಪು ಕಲೆಗಳು ಈ ಒಂದು ಲೆಮನ್ನಿಂದ ತುಂಬಾ ಚೆನ್ನಾಗಿ ರಿಮೂವ್ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಲೆಮನ್ನ ಸ್ವಲ್ಪ 4-5 ಹನಿಯಷ್ಟೇ ಆ್ಯಡ್ ಮಾಡ್ಕೊಂಡಿರೋದು. ಅದ್ರ ಜ್ಯೂಸನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೂ ಇದನ್ನು ಒಂದು 20 ಮಿನಿಟ್ಸ್ವರೆಗೂ ನಮ್ಮ ಫೇಸ್ ಮೇಲೆ ಚೆನ್ನಾಗಿ ಹಚ್ಕೊಂಡು ರಬ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಸಾಜ್ ಕೊಟ್ಟ ನಂತರ ಒಂದು 20 ಮಿನಿಟ್ಸ್ ಒಳಗೂ ಬಿಟ್ಟು ಇದನ್ನು ನಾವು ಫೇಸ್ ಪ್ಯಾಕ್ನ ರೆಡಿ ಆಗೋಗ್ಬಿಟ್ಟಿದೆ. ನೀವು ಮುಖನ ತೊಳ್ಕೊಳ್ಬೋದು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಹಾಗೂ ಮತ್ತೆ ಮುಂದಿನ ಒಂದು ಹೀಗೆ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಒಂದಿಗೆ ಸಿಗೋಣ. Thank you.